ಅವರು ಬಡತನದಿಂದಲೇ ಬೆಳೆದು ಬಂದಿದ್ರು. ಉಪನ್ಯಾಸಕ ವೃತ್ತಿಯಿಂದ ಜಿಲ್ಲಾಧಿಕಾರಿ ಹುದ್ದೆವರೆಗೂ ಕೂಡ ಏರಿದ್ರು. ಎಷ್ಟೇ ಎತ್ತರಕ್ಕೆ ಏರಿದ್ರು ಕೂಡ ಜನರೊಂದಿಗೆ ಬೆರೆಯುವಂಥ ಹೃದಯವಂತ ಅಧಿಕಾರಿ ಅಂತ ಹೆಸರು ಮಾಡಿದ್ರು. ಆದರೆ ಅಂತ ದಕ್ಷ ಅಧಿಕಾರಿ ನಿನ್ನೆ ಭೀಕರ ಅಪಘಾತದಲ್ಲಿ ದಾರುಣ ಸಾವು ಕಂಡಿದ್ದಾರೆ.
ಐಎಎಸ್ ಅಧಿಕಾರಿ ಅನ್ನುವ ಹಮ್ಮು ಇರಲಿಲ್ಲ, ತಾನೊಬ್ಬ ಜಿಲ್ಲಾಧಿಕಾರಿ ಅನ್ನೋ ಗಿಮ್ಮು ಇರಲಿಲ್ಲ. ಜನರೊಂದಿಗೆ ಬೆರೆತು ಸದಾ ಜನಾನುರಾಗಿ ಆಗಿರ್ತಿದ್ದವರು Mahantesh Bilagi. ಜಿಲ್ಲಾಧಿಕಾರಿಗಳಾಗಿ, ಬೆಸ್ಕಾಂ ಎಂಡಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಮಹಾಂತೇಶ್ ನಿನ್ನೆ ಭೀಕರ ಅಪಘಾತಕ್ಕೆ ಬಲಿಯಾಗಿದ್ದಾರೆ.
ಬಜರಂಗ್ ಸ್ವಲ್ಪ ಸೈಡ ರೀ, ಬಜರಂಗಣ ಸ್ವಲ್ಪ ಸೈಡ ರೀ.
Mahantesh Bilagi 2012ರ ಕರ್ನಾಟಕ ಕೇಡರ್ನ ಐಎಎಸ್ ಅಧಿಕಾರಿ ಮಹಾಂತೇಶ್ ನಿನ್ನೆ ದುರಂತ ಅಂತ್ಯ ಕಂಡಿದ್ದಾರೆ. ಕಲಬುರಗಿಯಲ್ಲಿ ಇವತ್ತು ಸಂಬಂಧಿಕರ ಮದುವೆ ಇತ್ತು. ಸಂಭ್ರಮದಲ್ಲಿ ಪಾಲ್ಗೊಳ್ಳಲು ಇನೋವಾ ಕಾರ್ನಲ್ಲಿ ಸಂಬಂಧಿಕರ ಜೊತೆ Mahantesh Bilagi ತೆರಳುತ್ತಿದ್ರು. ಇನ್ನೇನು 40 ಕಿಲೋಮೀಟರ್ ಸಾಗಿದ್ರೆ ಮನೆ ಸೇರ್ತಿದ್ರು. ಅಷ್ಟರಲ್ಲಿ Jewargi ತಾಲೂಕಿನ ಗೌನಳ್ಳಿ ಕ್ರಾಸ್ ಬಳಿ ಇವರ ಕಾರಿಗೆ ಬೈಕ್ ಸವಾರ ಅಡ್ಡ ಬಂದಿದ್ದಾನೆ. ಆತನನ್ನ ಬಚಾವ್ ಮಾಡಲು ಹೋಗಿ ಕಾರು ಸೇತುವೆಗೆ ಡಿಕ್ಕಿ ಹೊಡೆದು ಅನಾಮತ್ತಾಗಿ ಸೇತುವೆ ಕೆಳಗೆ ಪಲ್ಟಿ ಹೊಡೆದಿದೆ. ಬೀಳಗಿ ಸಹೋದರರಾದ ಈರಣ್ಣ ಬೀಳಗಿ ಮತ್ತು ಶಂಕರ್ ಬೀಳಗಿ ಸ್ಥಳದಲ್ಲೇ ಮೃತಪಟ್ಟಿದ್ರೆ, ಗಂಭೀರವಾಗಿ ಗಾಯಗೊಂಡಿದ್ದ ಮಹಾಂತೇಶರನ್ನ Kalburgi ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಚಿಕಿತ್ಸೆ ಫಲಿಸದೆ Mahantesh Bilagi ಕೊನೆ ಉಸಿರೆಳೆದ್ರು. ಆಸ್ಪತ್ರೆ ಬಳಿ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಒಂದು ನಡ್ಬರ್ಕ್ ಒಂದು ಬೈಕ್ ಬಂದು ಕೇಸಿಂದ ಆಕ್ಸಿಡೆಂಟ್ ಆಗ್ಯದ ಅಷ್ಟೇ. ಮತ್ತೆ ನಮಗೇನು ವಿಶೇಷ ಗೊತ್ತಿಲ್ಲ.
ಆಸ್ಪತ್ರೆಗೆ ಐಜಿಪಿ ಶಾಂತನು ಸಿನ್ಹಾ, ಡಿಸಿ ಸೇರಿ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ Mahantesh Bilagi ಅವರ ಅಂತಿಮ ದರ್ಶನ ಪಡೆದರು.
ಅವರು ಸಿಂದಗಿ ಕಡೆಯಿಂದ ಬರ್ತಾ ಇದ್ರು. ಕಲಬುರಗಿಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕೆ ಬರ್ತಾ ಇದ್ರು ಅವ್ರ ಫ್ಯಾಮಿಲಿ ಮೆಂಬರ್ದು. ಅಲ್ಲಿ ಒಂದು ಬೈಪಾಸ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟಲ್ಲಿ ಸ್ಥಳದಲ್ಲಿನೇ ಇಬ್ಬರು ಸಾವು ಆಗಿದೆ ಇಬ್ಬರದು. ಅದ ನಂತರ 3 ಸರ್ವೈವರ್ಸ್ಗೆ ಇಮಿಡಿಯೇಟ್ಲಿ ಕಲಬುರಗಿಗೆ ಶಿಫ್ಟ್ ಆಗಿದೆ. 3 ಸರ್ವೈವರ್ಸಲ್ಲಿ ಒಬ್ಬರು ತೀರ್ ಹೋಗಿದ್ರು, ಶ್ರೀ Mahantesh Bilagi ಸರ್ ಅವರು.
Mahantesh Bilagi ಅವರ ಹುಟ್ಟೂರು ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ನವಿಪೇಟದಲ್ಲಿ ನೀರವ ಮೌನ ಆವರಿಸಿದೆ. ಮಹಾಂತೇಶ್ ಜೊತೆಗಿನ ಒಡನಾಟವನ್ನ ನೆನೆದು ಸ್ನೇಹಿತರು ಕಣ್ಣೀರಿಟ್ರು.
ಹಿರಿಯ ಐಎಎಸ್ ಅಧಿಕಾರಿ Mahantesh Bilagi ಅವರ ಸಾವಿನ ಸುದ್ದಿ ಇದೀಗ ರಾಮದುರ್ಗದಲ್ಲಿ ಶೋಕದ ವಾತಾವರಣವನ್ನ ನಿರ್ಮಾಣ ಮಾಡಿರುವಂಥದ್ದು. ಇದೇ ಒಂದು ರಾಮದುರ್ಗ ಪಟ್ಟಣದಲ್ಲಿ ಹುಟ್ಟಿ ಬೆಳೆದು ಇಡೀ ರಾಜ್ಯದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಒಂದು ಹೆಸರುವಾಸಿಯನ್ನು ಮಾಡಿದಂತಹ Mahantesh Bilagi ಅವರ ಅಪಘಾತದ ಸುದ್ದಿ ತಿಳಿತಾ ಇದ್ದಂತೆ ಅವರ ಹುಟ್ಟೂರಿನಲ್ಲಿ ನೀರವ ಮೌನ ಕೂಡ ಆವರಿಸಿರುವಂಥದ್ದು. ಅದರ ಜೊತೆಗೆ ಬಂಧು ಬಳಗ ಆಗಿರ್ಬೋದು, ಅವರ ಕಲಿಸಿದ ಗುರುಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಅವರೆಲ್ಲರೂ ಕೂಡ Mahantesh Bilagi ಅವರ ಮನೆಯತ್ತ ಧಾವಿಸಿರುವಂಥದ್ದು.
ಇನ್ನು ಮಹಾಂತೇಶ್ಗೆ ಕಲಿಸಿದ ಗುರುಗಳು ಕೂಡ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ರು.
ಚಿನ್ನ ಮಣ್ಣಿಂದ ಬರ್ತದೆ, ಮಣ್ಣಾಗಿಂದ ಮೇಲೆ ಬರ್ತದೆ ಚಿನ್ನ ಬರ್ಬೇಕು ಗಣಿಯಿಂದ, ಮತ್ತೆ ಮಣ್ಣಿಗೆ ಹೋಗೋದು, ಮಣ್ಣಿಂದ ಮಣ್ಣಿಗೆ ಮರಳಿ ಮಣ್ಣಿಗೆ ಆದದ್ದು ಅತ್ಯಂತ ನೋವಿನ ದುರ್ದೈವದ ಸಂಗತಿ.
ಸರಳ ಸಜ್ಜನಿಕ ಅಧಿಕಾರಿ ಸಾವಿಗೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಸೇರಿದಂತೆ ವಿವಿಧ ನಾಯಕರು ಸಂತಾಪ ಸೂಚಿಸಿದ್ದಾರೆ. ಇನ್ನು Mahantesh Bilagi ತೋಟದಲ್ಲಿ ಇವತ್ತು ಅಂತ್ಯ ಸಂಸ್ಕಾರ ನಡೆಯಲಿದೆ. ಕಷ್ಟದಲ್ಲೇ ಬೆಳೆದು ಶಿಸ್ತಿನಿಂದ ಕಲಿತು ಉನ್ನತ ಹುದ್ದೆ ಅಲಂಕರಿಸಿ ಮನೆ ಮಾತಾಗಿದ್ದ ಐಎಎಸ್ ಅಧಿಕಾರಿ ಅಪಘಾತಕ್ಕೆ ಬಲಿಯಾಗಿದ್ದು ಮಾತ್ರ ದುರಂತ. Kalburgi ಯಿಂದ ದತ್ತಾತ್ರೇಯ ಪಾಟೀಲ್ ಜೊತೆ ಸಹದೇವ್ ಮಾನೆ, TV9 Belagavi.